ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭೆಯಿಂದ ನನ್ನನ್ನು 10,000 ಮತಗಳ ಅಂತರದಿಂದ ಜನ ಸೋಲಿಸಿದರು. ಒಂದು ವರ್ಷದ ಅವಧಿಯಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಅದೇ ಜನ ಚಿಕ್ಕಬಳ್ಳಾಪುರ MP ಆಯ್ಕೆ ಮಾಡಿದ್ದಾರೆ. ಸುಮಾರು 25,000 ಮೇಲ್ಪಟ್ಟು ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನನಗೆ ಮತ ಬಂದಿವೆ. ನಮ್ಮ ಚಿಕ್ಕಬಳ್ಳಾಪುರ ಜನಕ್ಕೆ ನಾನು ಸಾಷ್ಟಾಂಗನ ಮಾಡ್ತಾ ಇದ್ದೀನಿ ಅಂತೇಳಿ ಲೋಕಸಭಾ ಸದಸ್ಯ, ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು ಡಾಕ್ಟರ್ ಸುಧಾಕರ್ ಅವರು ಹೇಳಿದರು. ಚಿಕ್ಕಬಳ್ಳಾಪುರದಲ್ಲಿ ನಡೆದ ಕಾರ್ಯಕರ್ತರ ಸಮಾವೇಶದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಕೇವಲ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ 9 ಸೀಟು ಬಂದಿದೆ, ಅಂದರೆ ಒಂದೇ ಅಂಕೆ. ಕೇಂದ್ರದಲ್ಲಿ 99 ಸೀಟ್ ಬಂದಿದೆ, ಅಂದರೆ 2 ಅಂಕೆ. ರಾಜ್ಯದಲ್ಲಿ ಒಂದೇ ಅಂಕೆ, ಕೇಂದ್ರದಲ್ಲಿ 2 ಅಂಕೆ ಅಷ್ಟೇ ಸಾಧನೆ ಮಾಡಿರೋದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಇನ್ನು ಸಾಧ್ಯ ಇಲ್ಲ ಅಂತ ಸುಧಾಕರ್ ಅವರು ಹೇಳಿದರು. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆ ಹೆಚ್ಚಾಗಿದೆ. ಆ ಗುಂಪುಗಾರಿಕೆಯಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಸಾಧ್ಯವೇ ಇಲ್ಲ. ಏನು ಇಂಡಿಯಾ ಅಂತ ಮಾಡ್ಕೊಂಡು ಅವರು ಎಲ್ಲ ಒಕ್ಕೂಟದಿಂದ ಮಾಡ್ತಾ ಇದ್ದಾರಲ್ಲ, ಅವರೆಲ್ಲ ಅಧಿಕಾರಕ್ಕೆ ಬರಲು ಸಾಧ್ಯವೇ ಇಲ್ಲ ಅಂತೇಳಿ ಸುಧಾಕರ್ ಅವರು ಹೇಳಿದರು. ಮೂರನೇ ಬಾರಿ ಮೋದಿಯವರನ್ನು ಗೆಲ್ಲಿಸಿದ್ದಕ್ಕೆ ಜನಕ್ಕೆ ಧನ್ಯವಾದಗಳು ಹೇಳಿದರು. ಅಭಿನಂದನಾ ಕಾರ್ಯಕ್ರಮದಲ್ಲಿ ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಸುಧಾಕರ್ ಭಾಳ ಮಾತನಾಡಿ ಕಾರ್ಯಕರ್ತರಿಂದ ಅಭಿನಂದನೆಯನ್ನು ಸ್ವೀಕಾರ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ್ ಅವರು ಮತ್ತು ಧೀರಾಜ್ ಮುನ್ರಾಜ್ ಅವರು ಶಾಸಕರು ಇವರೆಲ್ಲ ಭಾಗವಹಿಸಿದರು.
ಅನಿರೀಕ್ಷಿತವಾದಂತಹ ಸೋಲಾದ್ಮೇಲೆ, ನಮ್ಮ ಕ್ಷೇತ್ರದಲ್ಲಿ ಹಿನ್ನಡೆ ಆದ್ಮೇಲೆ ತಾವು ಒಂದೇ ವರ್ಷದಲ್ಲಿ ಮತ್ತೆ ನಿಮ್ಮೆಲ್ಲರ ಸೇವೆಯನ್ನ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮೊದಲು ನಿಮ್ಮೆಲ್ಲರ ಪಾದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಸೋತಾಗ ಬಹುಶಃ ನಮ್ಮ ಪೋಷಕರನ್ನೇ ಕಳ್ಕೊಂಡಿರುವಂತಹ ಒಂದು ಶೋಕ ನನ್ನಲ್ಲಿ ಆವರಿಸಿಕೊಂಡು, ನನಗೆ ಯಾವಾಗಲೂ ಕೂಡ ಚಿಕ್ಕಬಳ್ಳಾಪುರದ ಅಭಿವೃದ್ಧಿ, ಚಿಕ್ಕಬಳ್ಳಾಪುರದ ಜನತೆಯ ಜೊತೆನೆ ಕಳೆದ 15-20 ವರ್ಷದಿಂದ ನಾನು ನಿಮ್ ಜೊತೆಯಲ್ಲಿ ಇದ್ದಿದ್ರಿಂದ ಮೇ 13, 2023 ನಂತರ 14ರಿಂದ ಏನಪ್ಪ ಮಾಡಬೇಕು ಅಂತ ನನಗೆ ಅರ್ಥನೇ ಆಗಲಿಲ್ಲ.
ಆದ್ರೆ ಮತ್ತೆ ಒಂದು ವರ್ಷದ ಒಳಗಡೆ ನಿಮ್ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತು ಮೂವರು ಮುಖ್ಯ ಅತಿಥಿಗಳು, ಬೊಮ್ಮಾಯಿರವರು, ಅಶೋಕಣ್ಣವರು, ನಿಖಿಲ್ರು. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಅನೇಕರು ನನಗೆ ಏನು ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ, ವಿಧಾನಸಭೆಯಲ್ಲಿ ಸೋತಂತವ್ರು ಲೋಕಸಭೆ ಕೊಡ್ತಾರಾ ಇಲ್ವಾ, ಹೀಗೆಲ್ಲ ಮಾತುಗಳಿದ್ದು. ಆದ್ರೆ ಕೇಂದ್ರದಲ್ಲಿ ವರಿಷ್ಠರು ಬಿಟ್ರೆ ರಾಜ್ಯದಲ್ಲಿ ಈ ಮೂವರ ಪಾತ್ರ ನನ್ನ ಜೀವನದಲ್ಲಿ ಎಂದೂ ಕೂಡ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಗಟ್ಟಿಯಾಗಿ ನನ್ನ ಜೊತೆ ನಿಂತಂತವ್ರು ಈ ಮೂವರು ಕೂಡ. ಸುಧಾಕರ್ ಅವರಾದ್ರೆ ಮಾತ್ರ ಚಿಕ್ಕಬಳ್ಳಾಪುರದಲ್ಲಿ ಗೆಲ್ತಾರೆ, ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಇವರು ದಿಟ್ಟತನದಿಂದ ನನ್ನ ಜೊತೆಯಲ್ಲಿ ನಿಂತಿದ್ರು. ಹಾಗಾಗಿ ನಿಮ್ಗೆಲ್ಲ ಗೊತ್ತಾಗಬೇಕು ಅಂತ ನಾನು ಇವತ್ತು ಹೇಳ್ತಾ ಇದ್ದೆ. ಅದಾದ್ಮೇಲೆ ನಮ್ಮ ವರಿಷ್ಠರು, ರಾಜ್ಯದ ವರಿಷ್ಠರು ಇರ್ಬೋದು, ಕೇಂದ್ರದ ವರಿಷ್ಠರು ಇರ್ಬೋದು, ಇವರೆಲ್ಲರೂ ಸಹಕಾರ ಸಿಕ್ಕಿದೆ, ಆಶೀರ್ವಾದ ಸಿಕ್ಕಿದೆ. ನಮ್ಮ ಎರಡೂ ಪಕ್ಷಗಳು ಕಾರ್ಯಕರ್ತರು, ಮುಖಂಡರು. ನಾನು ಹೆಚ್ಚಾಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡಲಿಲ್ಲ. ಏನು ಸುಮಾರು 10,000 ಹಿನ್ನಡೆ ಆಗಿತ್ತು, ಅದು ಹೋಗಿ ಮತ್ತೆ 22,000 ಏನೋ ಹೆಚ್ಚು ಲೀಡನ್ನ ಕೊಟ್ಟಿದ್ದೀರಿ ನೀವೆಲ್ಲ. ಹಾಗಾಗಿ ಬಂಧುಗಳೇ, ಏನು ಕಾಂಗ್ರೆಸ್ ಸರ್ಕಾರ ಹೇಳಿದ್ರು, ನಾವು 15-20 ಬರ್ತೀವಿ ಕರ್ನಾಟಕ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಾವೇ UPA ಸರ್ಕಾರ ಮಾಡ್ತೀವಿ, ಇಂಡಿ ಕೂಟ ನಾವೇ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಕರ್ನಾಟಕದಲ್ಲಿ ಎಷ್ಟು ತಗೊಂಡ್ರು? ಕೇವಲ 9. ಒಂದಂಕಿ ತಾನೇ ಅದು, ಎರಡಂಕಿನೂ ಅಲ್ಲ, ಒಂದಂಕಿ. ದೇಶದಲ್ಲಿ ಎಷ್ಟು ತಗೊಂಡ್ರು ಕಾಂಗ್ರೆಸ್? 99. ಎಷ್ಟಂಕಿ ಆಯ್ತದು? ಇಲ್ಲಿ ಒಂದಂಕಿ, ಅಲ್ಲಿ ಎರಡಂಕಿ. ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ. ಕರ್ನಾಟಕದಲ್ಲಿ ದಶಕ ಇಲ್ಲ, ಕೇಂದ್ರದಲ್ಲಿ ಕಾಂಗ್ರೆಸ್ನವರಿಗೆ ಶತಕ ಇಲ್ಲ. ಇಲ್ಲಿ ಒಂದಂಕಿ, ಅಲ್ಲಿ ಎರಡಂಕಿ. ಇವೆಲ್ಲ ಕೂಡ ಕಾಂಗ್ರೆಸ್ನವರು ನೋಡ್ಬೇಕಾಗ್ತದೆ. ಯಾಕೆ ಒಂದೇ ವರ್ಷದಲ್ಲಿ ನಿಮ್ಮನ್ನ ಜನ ತಿರಸ್ಕಾರ ಮಾಡಿದ್ದಾರೆ, ನಾವೇನ್ ತಪ್ಪು ಮಾಡಿದ್ದೀವಿ ಅನ್ನೋದನ್ನ ನೀವು ಈಗಲಾದ್ರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಳದೆ ಹೋದ್ರೆ ಮಾನ್ಯ ಅಶೋಕಣ್ಣವರು, ಬೊಮ್ಮಾಯಿರವರು ಹೇಳಿದಾರಲ್ಲ, ನಾನಿವತ್ತು ಹೇಳ್ತಾ ಇದ್ದೇನೆ, ಆಂಧ್ರ ಪ್ರದೇಶದಲ್ಲಿ ಯಾವ ತರ ರಿಸಲ್ಟ್ ಬಂದಿದೆ, ಕರ್ನಾಟಕದಲ್ಲಿ ಕೂಡ ಮುಂದೆ ಇದೇ ರಿಸಲ್ಟೇ ಬರುತ್ತೆ. ಎಚ್ಚರ, ಎಚ್ಚರ. ಬಹುಶಃ ಕಾಂಗ್ರೆಸ್ನವರು 2 ಅಂಕಿ ಎಷ್ಟು ತಗೊಳ್ತಾರೆ ಹೇಳಕ್ಕಾಗಲ್ಲ. ಅಲ್ಲಿ 11 ತಗೊಂಡಿದ್ದಾರೆ ಜಗನ್ ಅವರು, ಕೇವಲ 11. ಇಲ್ಲಿ ಬಹುಶಃ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 34 ಇಳಿದಿತ್ತು ಅಂತ.